ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈಗ ಸಿದ್ದು ಅವರಮ್ಮನ ಇವಾಗಿನ ಕಾಲದಲ್ಲಿ ಇವತ್ತು ಮದ್ವೆ, ನಾಳೆ ಡೈವರ್ಸು, ನಾಡ್ದು ಇದು ಬೇರೆ ಆಗೋತಿರಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ.
ಇದೆ ಲವ್ you ಮುದ್ದು ಸಿನಿಮಾ. ಲವರ್ ಮಧ್ಯೆ ಇರೋ ನಂಟು ನಿಜವಾಗ್ಲೂ ಬ್ರಹ್ಮಗಂಟು ಅಂತ ತೋರಿಸಿದ್ದಾರೆ. ಸಖತ್ತಾಗಿದೆ, ಮಸ್ತಾಗಿದೆ, ಒಳ್ಳೆಯದು. ಎಲ್ಲ ಲವರ್ಸ್ಗಳು ಬಂದು ನೋಡಿ, ಅದೇ ಥರ ಪ್ರೀತಿ ಮಾಡಿ, ಇದೇ ಥರ ಇರಿ ಅಂತ ಹೇಳಿ.
Super sir.
Sir, ತುಂಬ ಚೆನ್ನಾಗಿದೆ
ಸರ್. ಅಪರೂಪಕ್ಕೆ ಬಂದರು, ಒಳ್ಳೆ ಮೂವಿಗೆ ಬಂದ್ವಿ ಸರ್, ಸಖತ್ತಾಗಿದೆ.
ಸೂಪರ್ ಆಗಿದೆ, ಚೆನ್ನಾಗಿದೆ.
ಸೂಪರ್ ಸೂಪರ್ ಆಗಿದೆ.
ಚೆನ್ನಾಗಿದೆ. Super sir.
ಇಷ್ಟ ಇಷ್ಟ ಆಯಿತು, ಚೆನ್ನಾಗೈತೆ.
ಎಲ್ಲ ಹುಡುಗರು ಹುಡುಗಿಯರೆಲ್ಲ ಯಾವ ಬೋರು ಇಲ್ಲ, ಯಾವುದಿಲ್ಲ. ಎಲ್ಲ ಕುಂತು ನೋಡುವಂಥದ್ದು, ಕುಟುಂಬರು ಕೂತ್ಕೊಂಡು ನೋಡುವಂಥದ್ದು, ತಿಳ್ಕೊವಂಥದ್ದು, ಪ್ರೀತಿ ಹೇಗೆ ಮಾಡಬೇಕು, ಹೇಗೆ ಮಾಡಬೇಕು, ಹೇಗೆ ನಡಿಬೇಕು ಅನ್ನುವಂಥ ಇದು ತುಂಬ ಚೆನ್ನಾಗಿದೆ. ಎಲ್ಲ ಪ್ರತಿಯೊಬ್ಬರು ನೋಡಬೇಕು.
ತುಂಬ ಚೆನ್ನಾಗಿದೆ ಸರ್ ಫಿಲಮ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರಿ, ಚೆನ್ನಾಗಿದೆ.
ಮಾಡಿದ್ದಾರೆ, ಕತೆ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕುಮಾರ್ ಅವ್ರಿಗೆ ತುಂಬ ಹ್ಯಾಂಡ್ಸ್ ಆಫ್ ಹೇಳಬೇಕು.